ಇತ್ತೀಚೆಗೆ ಸಂವಿಧಾನದ ಬದಲಾವಣೆ ಮತ್ತು ತಿದ್ದುಪಡಿ ಈ ಎರಡೂ ವಿಷಯಗಳ ಅರ್ಥವನ್ನು ನೋಡಲಾರ್ದೆ ಭಾಳಷ್ಟು ಗಂಭೀರ ಸ್ವರೂಪದಾಗಿರ್ತಕ್ಕಂಥ ಚರ್ಚೆಗಳು ನಡೆದಿರ್ತಕ್ಕಂಥದ್ದು ಭಾಳಷ್ಟು ವಿಷಾದನೀಯ. ಒಂದು ನಾವು ಅರ್ಥ ಮಾಡ್ಕೋಬೇಕು, ಇಡೀ ಜಗತ್ತಿನಲ್ಲಿ ಪ್ರಪ್ರಥಮವಾಗಿ ಅತ್ಯಂತ ದೊಡ್ಡದಾಗಿರ್ತಕ್ಕಂಥ ಸಂವಿಧಾನವನ್ನು ಹೊಂದಿರತಕ್ಕಂಥದ್ದು ಭಾರತ ದೇಶ. ಈ ದೇಶದೊಳಗಡೆ ಇರತಕ್ಕಂಥ ಸರ್ವೋಚ್ಚ ನ್ಯಾಯಾಲಯ ಕೇಶವಾನಂದ್ ಭಾರತಿ ವರ್ಸಸ್ ಕೇರಳ ಕೇಸ್ನೊಳಗಡೆ ಒಂದು ನಿರ್ಣಯವನ್ನು ಕೊಟ್ಟಿದೆ. ಸಂವಿಧಾನದ ಮೂಲ ಅಂಶಗಳನ್ನು ಯಾವುದೇ ಕಾರಣಕ್ಕೂ ಕೂಡ ತಿದ್ದುಪಡಿ ಸಹಿತ ಮಾಡಲಿಕ್ಕೆ ಬರೋದಿಲ್ಲ ಅಂತಕ್ಕಂಥದ್ದು, ಬದಲಾವಣೆ ಮಾಡಲಿಕ್ಕೆ ಬರದ ಬರದೇ ಇರದಂಥದ್ದು ಅನ್ನೋದನ್ನು ಸ್ಪಷ್ಟಪಡಿಸಿದೆ. ಸಂವಿಧಾನವನ್ನು ಬದಲಾವಣೆ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ಇದು ಸರ್ವೋಚ್ಚ ನ್ಯಾಯಾಲಯದ ಅತ್ಯುತ್ತಮವಾಗಿರ್ತಕ್ಕಂಥ ಒಂದು ನಿರ್ದೇಶನವನ್ನು ಕೊಟ್ಟಿರ್ತಕ್ಕಂಥದ್ದು. ಇದನ್ನು ಎಲ್ಲೋ ಗಲ್ಲಿಗಳಲ್ಲಿ ಬೀದಿಗಳಲ್ಲಿ ನಿಂತು ಚರ್ಚೆ ಮಾಡ್ತಕ್ಕಂಥ ವಿಷಯ ಇದು ಅಲ್ಲ. ಆದರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ ಪ್ರಕಾರ ನಮಗೆ ಮುನ್ನೂರ ಅರವತ್ತೆಂಟನೇ ವಿಧಿ ಪ್ರಕಾರ ಸಂವಿಧಾನದೊಳಗಡೆ ತಿದ್ದುಪಡಿಯನ್ನು ತರಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಆ ತಿದ್ದುಪಡಿಗಳು ಇಲ್ಲಿಯವರೆಗೆ ಹತ್ತೊಂಬತ್ತು ನೂರ ಐವತ್ತೊಂದರಿಂದ ಎರಡು ಸಾವಿರದ ಇಪ್ಪತ್ತ್ಮೂರು ಸೆಪ್ಟೆಂಬರ್ ಇಪ್ಪತ್ತೆಂಟರವರೆಗೆ ಒಂದು ನೂರ ಆರು ತಿದ್ದುಪಡಿಗಳನ್ನು ಹೊಂದಿದೆ. ಒಂದು ನೂರ ಆರನೆಯ ತಿದ್ದುಪಡಿಯ ಪ್ರಕಾರ ಮಹಿಳಾ ಮೀಸಲಾತಿ ಸೆಪ್ಟೆಂಬರ್ ಇಪ್ಪತ್ತೆಂಟು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಅಂಗೀಕಾರ ಆಗಿರ್ತಕ್ಕಂಥದ್ದು. ಅದಕ್ಕೆ ದಯವಿಟ್ಟು ಜನತೆಯಲ್ಲಿ ಮತ್ತು ಭಾರತೀಯ ನನ್ನ ಸಹೋದರ ಪ್ರಜೆಗಳಲ್ಲಿ ನಾನು ಕೇಳೋದು ಇಷ್ಟೇ, ಸಂವಿಧಾನವನ್ನು ತಿದ್ದುಪಡಿ ಮಾಡಲಿಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರೇ ಅವರೇ ಅವಕಾಶವನ್ನು ಕೊಟ್ಟಿದ್ದಾರೆ. ಆದರೆ ಬದಲಾವಣೆ ಮಾಡ್ಕೊಳ್ಳಿಕ್ಕೆ ಯಾವುದಕ್ಕೂ ಕೂಡ ಸಾಧ್ಯ ಇಲ್ಲ. ಇದನ್ನು ಸರ್ವೋಚ್ಚ ನ್ಯಾಯಾಲಯ ಭಾಳಷ್ಟು ಸ್ಪಷ್ಟಪಡಿಸಿದೆ. ಆದ ಕಾರಣ ಇಲ್ಲಿವರೆಗೆ ಸಾಕಷ್ಟು ಒಂದು ನೂರ ಆರು ತಿದ್ದುಪಡಿಗಳಾಗಿದ್ದಾವೆ. ಕಾಲಾಂತರದೊಳಗಡೆ ಬದಲಾವಣೆಗಳನ್ನು ತೆಗೆದುಕೊಂಡು ಬರತಕ್ಕಂತಹ ಆಡಳಿತದೊಳಗಡೆ ಸಂವಿಧಾನದ ತಿದ್ದುಪಡಿ ಸಂಸತ್ತಿನಲ್ಲಿ ನಡೀತಕ್ಕಂಥ ಚರ್ಚೆಯ ಹೊರತು ಅದು ಹಾದಿ ಬೀದಿಗಳಲ್ಲಿ ಮಾಡ್ತಕ್ಕಂಥದ್ದಲ್ಲ. ಅದನ್ನು ಯಾರೇ ಮಾಡಿದರೂ ಕೂಡ ಅದೊಂದು ಅಕ್ಷಮ್ಯ ಅಪರಾಧ. ಸಂವಿಧಾನ ಅಂತಕ್ಕಂಥದ್ದನ್ನು ಮಾನ್ಯ ಪ್ರಧಾನಮಂತ್ರಿಗಳು ಈ ದೇಶದ ಮೂಲ ಗ್ರಂಥ ಅಂತೇಳಿ ತಿಳ್ಕೊಂಡು ಅದನ್ನು ತಲೆ ಮೇಲೆ ಹೊತ್ಕೊಂಡು ಅದನ್ನು ಮುಟ್ಟಿ ಅದನ್ನು ಹಿಡಿದುಕೊಂಡು ಇವತ್ತು ಪ್ರಮಾಣ ವಚನವನ್ನು ಸ್ವೀಕಾರ ಮಾಡಿ ಭಾರತೀಯರ ಪ್ರತಿಯೊಬ್ಬರಲ್ಲಿಯೂ ಕೂಡ ಸಂವಿಧಾನದ ಅರಿವನ್ನು ಮೂಡಿಸಿರ್ತಕ್ಕಂಥ ವ್ಯಕ್ತಿಗಳು ಇವತ್ತು ದೇಶವನ್ನು ಆಳ್ತಕ್ಕಂಥ ಪ್ರಧಾನಮಂತ್ರಿಗಳನ್ನು ಮತ್ತೊಮ್ಮೆ ಈ ದೇಶವನ್ನು ಆಳುವಂತಹ ಕೆಲಸವನ್ನು ಮಾಡಲಿಕ್ಕೆ ನಾವು ಸನ್ನದ್ಧನಗೊಳಿಸುವತ್ತ ನಮ್ಮ ಚಿತ್ತ ಇದೆ ಹೊರತು ಸಂವಿಧಾನವನ್ನು ಬದಲಾವಣೆ ಮಾಡುವಂಥ ಚಿತ್ತ ಯಾವುದೇ ಕಾರಣಕ್ಕೂ ಯಾರಿಂದಲೂ ಕೂಡ ಇಲ್ಲ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ನಾನು ಸ್ಪಷ್ಟಪಡಿಸ್ತಾ ಇದ್ದೇನೆ.